ರಕ್ತದಾನ ಮಾಡುವ ಮೂಲಕ ಮತ್ತೊಂದು ಜೀವವನ್ನು ಉಳಿಸಿ ಎಂದು ಮಾಜಿ ಸಚಿವ ಎಂಪಿ ಅಪ್ಪಚ್ಚು ರಂಜನ್ ಹೇಳಿದರು. ಪ್ರಧಾನಮಂತ್ರಿ ನರೇಂದ್ರ ಮೋದಿಯವರ ಜನ್ಮದಿನದ ಅಂಗವಾಗಿ ಬಿಜೆಪಿ ಪರಿಶಿಷ್ಟ ಜಾತಿ ಮೋರ್ಚಾ ವತಿಯಿಂದ ಪಟ್ಟಣದ ಸರ್ಕಾರಿ ಆಸ್ಪತ್ರೆಯಲ್ಲಿ ಆಯೋಜಿಸಲಾಗಿದ್ದ ರಕ್ತದಾನ ಹಾಗೂ ಬೃಹತ್ ಆರೋಗ್ಯ ತಪಾಸಣಾ ಶಿಬಿರ ಉದ್ಘಾಟಿಸಿ ಮಾತನಾಡಿದರು. ರಕ್ತದಾನ ಮಹಾದಾನವಾಗಿದೆ. ನೀವು ನೀಡುವ ರಕ್ತ ಒಂದು ಜೀವವನ್ನು ಉಳಿಸಬಲ್ಲದು ಎಂದರು. ರಕ್ತದಾನದ ಬಗ್ಗೆ ಜನರಲ್ಲಿ ತಪ್ಪು ಕಲ್ಪನೆ ಇದೆ. ಮೂರು ತಿಂಗಳಿಗೊಮ್ಮೆ ನೀವು ರಕ್ತ ನೀಡುವ ಮೂಲಕ ದೇಹದಲ್ಲಿ ಹೊಸ ರಕ್ತ ಉತ್ಪತ್ತಿಗೆ ಅವಕಾಶ ನೀಡಿದಂತಾಗುತ್ತದೆ ಎಂದರು. ಈ ದೇಶದ ಪ್ರಧಾನಿ ನರೇಂದ್ರ ಮೋದಿಯವರು ದೇಶದ ಒಳಿತಿಗಾಗಿ, ಅಭಿವೃದ್ಧಿಗಾಗಿ ದಿನದ ಹದಿನಾರು ಗಂಟೆಗಳ ಕಾಲ ದುಡಿಯುತ್ತಿದ್ದಾರೆ. ಅಂತವರ ಶ್ರೇಯಸ್ಸಿಗಾಗಿ ಅವರ ನೆನಪಿನಲ್ಲಿ ಇಂತಹ ಆರೋಗ್ಯ ಶಿಬಿರ ಆಯೋಜಿಸಲಾಗಿದೆ. ಈ ಶಿಬಿರದಲ್ಲಿ ಕೊಡಗು ವೈದ್ಯಕೀಯ ವಿಜ್ಞಾನ ಸಂಸ್ಥೆಯ ವಿವಿಧ ವೈದ್ಯರು ಆಗಮಿಸಿದ್ದು, ಜನತೆ ಇದರ ಸದುಪಯೋಗ ಪಡಿಸಿಕೊಳ್ಳಬೇಕೆಂದರು. ಕಾರ್ಯಕ್ರಮದಲ್ಲಿ ಆಸ್ಪತ್ರೆಯ ವೈದ್ಯಾಧಿಕಾರಿ ಡಾಕ್ಟರ್ ಜಮೀರ್, ಮಡಿಕೇರಿ ರಕ್ತನಿಧಿ ಘಟಕದ ಮುಖ್ಯಸ್ಥ ಡಾಕ್ಟರ್ ಕರುಂಬಯ್ಯ, ಸೋಮವಾರಪೇಟೆ ಮಂಡಲ ಪಂಚಾಯಿತಿ ಅಧ್ಯಕ್ಷ ಗೌತಮ್, ಎಸ್ಸಿ ಮೋರ್ಚಾ ಅಧ್ಯಕ್ಷ ರಾಮಕೃಷ್ಣ, ಜಿಲ್ಲಾ ಬಿಜೆಪಿ ಯುವ ಮೋರ್ಚಾ ಅಧ್ಯಕ್ಷ ಮಹೇಶ್ ತಿಮ್ಮಯ್ಯ, ಉಪಾಧ್ಯಕ್ಷ ಮನುಕುಮಾರ್ ರೈ, ರೈತ ಮೋರ್ಚಾ ಕಾರ್ಯದರ್ಶಿ ಶರತ್, ಮಂಡಲ ಬಿಜೆಪಿ ಮಹಿಳಾ ಮೋರ್ಚಾ ಅಧ್ಯಕ್ಷೆ ಕವಿತಾ ವಿರೂಪಾಕ್ಷ, ಕಾರ್ಯದರ್ಶಿ ದರ್ಶನ್ ಜೋಯಪ್ಪ, ಇಂದಿರಾ ಮೋನಪ್ಪ, ಜಿಲ್ಲಾ ಪಂಚಾಯಿತಿ ಮಾಜಿ ಸದಸ್ಯ ದೀಪಕ್ ಹಾಗೂ ಮುಂತಾದವರು ಉಪಸ್ಥಿತರಿದ್ದರು.
ಅಂತಂದ್ರೆ ಯಾವಾಗ ಪ್ರಧಾನಮಂತ್ರಿ ಆಯಿತು, ಅವರ ಅಣ್ಣ ತಮ್ಮಂದಿರೆಲ್ಲರೂ ಕೂಡ ಲಕ್ಷಾಧಿಪತಿಗಳಾಗ್ಬಿಡ್ತಾರೆ. ಆ ರೀತಿಯಲ್ಲಿ ಅವ್ರು ಮಾಡಿಲ್ಲ. ಇವತ್ತು ನಿಸ್ವಾರ್ಥ ಸೇವೆಯನ್ನು ಅವ್ರು ಮಾಡ್ತಾ ಇದ್ದಾರೆ. ಅದರ ಜೊತೆಗೆ ಅವರ ಅಕ್ಕ ತೀರೋದಂತ ಸಂದರ್ಭದಲ್ಲಿ ಅವ್ರು ಚೈನಾದಲ್ಲಿದ್ದರಂತೆ. ಹಾಗಾಗಿ ಅವರಿಗೆ ಅಕ್ಕ ತೀರೋದ್ರು ಕೂಡ ಅವರಿಗೆ ಬರ್ಲಿಕ್ಕೆ ಆಗ್ಲಿಲ್ಲ. ಅಲ್ಲಿಯ ಏನು ಆ ದೇಶದ ಏನೋ not NATO meeting ಇತ್ತು, ಅದಕ್ಕೆ ಹೋಗುವಂತ ಕೆಲಸವನ್ನು ಮಾಡಿದ್ರು, ಅಲ್ಲೆಲ್ಲಿದ್ರು. ಹಾಗಾಗಿ ಬರ್ಲಿಕ್ಕಾಗ್ಲಿಲ್ಲ. ಅಲ್ಲಿಂದ ತಮಗೆ ಗೊತ್ತಿದ್ದಾಗೆ ಸುಮಾರು ಹದಿನಾರು ಗಂಟೆಗಳ ಕಾಲ ಕೆಲಸವನ್ನು ಕೂಡ ಮಾಡ್ತಾರೆ, ನಿಸ್ವಾರ್ಥವಾಗಿ ಮಾಡ್ತಾರೆ. ಮೊನ್ನೆ ನಾನು ಅವರ ಟಿವಿಯಲ್ಲೆಲ್ಲ ನೋಡಿದೆ, ಅವರ ಅಣ್ಣ ತಮ್ಮ ಅಂದಿರು ಹೇಗೆ ಇದ್ರು ಅಂತ ಹೇಳೋದನ್ನ ಅವ್ರು ತೋರಿಸ್ತಾ ಇದ್ರು. ಅವ್ರ ತಂಗಿ ಅಂದ್ರೆ ಹೇಗೆ ಇದ್ರು ಅಂತ ತೋರಿಸ್ತಾ ಇದ್ರು. ಒಬ್ಬ ಸಿಸ್ಟ್ರಿಗಂತೂ ಪ್ರಧಾನಮಂತ್ರಿಯ ಸಿಸ್ಟ್ರಿಗೆ ಒಬ್ಬರಿಗೆ ಬಿ ಪಿ ಎಲ್ ಕಾರ್ಡ್.
ಶರತ್.
ಆಗ ಬಿ ಪಿ ಎಲ್ ಕಾರ್ಡ್ ಇರ್ಬೇಕಾದ್ರೆ ಪರಿಸ್ಥಿತಿ ಹೆಂಗೆ ಇರ್ಬೋದು ಅಂತ ನಾವು ತಿಳ್ಕೊಳ್ಬೇಕಾಗ್ತದೆ. ಇನ್ನೊಬ್ರು ಸಣ್ಣ ಪುಟ್ಟ ವ್ಯಾಪಾರ ಮಾಡೋದು. ಹಾಗೆ ನಾಲ್ಕೈದು ಬ್ರದರ್ಸ್ ಕೂಡ ಯಾರು ಕೂಡ ದೊಡ್ಡ ಅಧಿಕಾರದಲ್ಲಿ ಇದ್ರು ಕೂಡ ಇಲ್ಲದಿದ್ರು ಹಾಗೆ ಒಂದು ರೀತಿಯಲ್ಲಿ ರಕ್ತವನ್ನು ಕೊಡೋದು ಅಂತ ಹೇಳಿದ್ರೆ ಒಂದು ಜೀವವನ್ನು ಉಳಿಸುವಂತ ಕೆಲಸವನ್ನು ನಾವು ಮಾಡ್ತೇವೆ. ಯಾರು ಏನ್ ಬೇಕಾದ್ರೂ ದುಡ್ಡು ಕೊಟ್ಬಿಡ್ತಾರೆ, ಆದರೆ ರಕ್ತ ಕೊಡ್ಲಿಕ್ಕೆ ಹಿಂದೇಟಿ ಇರ್ತಾರೆ. ಯಾಕೆಂದ್ರೆ ಅವರಿಗೂ ಕೂಡ ರಕ್ತ ಕೊಟ್ಬಿಟ್ರೆ ನಾನೇನೋ ತೊಂದರೆ ಆಗ್ಬಿಡ್ತದೆ ಅಂತ ಚಿಂತನೆ ಏನ್ ಕೂಡ ಆಗುದಿಲ್ಲ. ತ್ರೀ ಮಂತ್ಸ್ ಒಂದ್ಸರಿ ರಕ್ತವನ್ನು ದಾನ ಮಾಡಿ ಕೊಡ್ಬೋದು. ಅದರ ಜೊತೆಗೆ ಒಂದು ಜೀವನ ಉಳಿಸಿದಂತ ಪರ ಆಶೀರ್ವಾದ ಕೂಡ ನಿಮಗೆ ಸಿಗ್ತದೆ. ಅದ್ ಆ ನಿಟ್ಟಿನಲ್ಲಿ ತಾವೆಲ್ಲರೂ ಕೂಡ ಇವತ್ತು ರಕ್ತವನ್ನು ಕೊಡೋದ್ರ ಮುಖಾಂತರ ಜೀವನ ಉಳಿಸುವಂತ ಕೆಲಸವನ್ನು ಕೂಡ ಮಾಡಬೇಕಾಗ್ತದೆ. ಅದರ ಜೊತೆಗೆ ಸನ್ಮಾನ್ಯ ನರೇಂದ್ರ ಮೋದಿಜಿಯವರ ಪ್ರಧಾನಮಂತ್ರಿಯವರ ಹುಟ್ಟುಹಬ್ಬದ ಪ್ರಯುಕ್ತ ಸುಮಾರು ನಾವು ಕಾರ್ಯಕ್ರಮವನ್ನು ನಮ್ಮ ದೇಶದಿಂದ ಕೊಟ್ಟಿದ್ದಾರೆ. ಅದರಲ್ಲಿ ರಕ್ತದಾನ ಶಿಬಿರ ಇರ್ಬೋದು, ಹೆಲ್ತ್ ಕ್ಯಾಂಪ್ ಇರ್ಬೋದು, ಅದರ ಜೊತೆಗೆ ನಮ್ಮ ಸ್ವಚ್ಛತಾ ಆಂದೋಲನ ಇರ್ಬೋದು, ಅದರ ಜೊತೆಗೆ ನಮ್ಮ ಹಳ್ಳಿಯಲ್ಲಿ ಪರಿಸರವನ್ನು ಕಾಪಾಡುವಂಥದ್ದು ಇರ್ಬೋದು. ಈ ರೀತಿಯ ಹಲವಾರು ಸ್ಕೀಮ್ಗಳನ್ನು ನಮ್ಮ ಕೇಂದ್ರದಿಂದ ಭಾರತೀಯ ಜನತಾ ಪಕ್ಷದ ವತಿಯಿಂದ ಹಮ್ಮಿಕೊಂಡಿದ್ದಾರೆ.